ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಬಂದು ನಮ್ಮ ಮನೆ ದೇವರಾದಂಥ ಶ್ರೀ ವೀರಭದ್ರೇಶ್ವರ ಸ್ವಾಮಿಯವರ ಅಭಿಷೇಕ. ವೀರಭದ್ರೇಶ್ವರ ಸ್ವಾಮಿಗೆ ನಾವು ಅಭಿಷೇಕನ ಇಟ್ಕೊಂಡಿದ್ವಿ. ಅದರಿಂದಾಗಿ ಈ ವಿಡಿಯೋನ ನಿಮ್ಮ ಜೊತೆಲ್ಲ ಶೇರ್ ಮಾಡೋಣ ಅಂಥೇಳಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಾನಿವತ್ತು ಒಂದು 4:30ಗೆ ಎದ್ದು ಮನೆಯೆಲ್ಲ ಒಂದು ಸಲ ಶುಚಿಗೊಳಿಸಿ, ನಂತರ ಸ್ನಾನನ ಮುಗಿಸಿ ಬಾಗಿಲಿಗೆಲ್ಲ ರಂಗೋಲಿನ ಬಿಟ್ಟು, ಹಾಗೆಯೇ ದೇವ್ರಿಗೆ ದೀಪನ ಹಚ್ಚಿ ಹೊರಡೋಣ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಹಸ್ಬೆಂಡ್ ಕೂಡ ಬೇಗನೆ ಎದ್ದಿದ್ರು ಅವರು. ನಾನಿವತ್ತು ತಿಂಡಿ ಏನೂ ಮಾಡ್ತಾಯಿಲ್ಲ, ಯಾಕಂದರೆ ದೇವ್ರ ಪೂಜೆ ಮಾಡಿಸ್ತಾ ಇರೋದ್ರಿಂದ ಹಸ್ಕೊಂಡು ಮಾಡಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ. ನಾನು ಹಾಗಾಗಿ ತಿಂಡಿ ಏನು ಬೇಡ ಅಂತೇಳಿ ತಿಂಡಿ ಏನು ಮಾಡಿರಲಿಲ್ಲ, ಬರೀ ಕಾಫಿ ಅಷ್ಟೇ ಕುಡಿದು ಹೊರಡ್ತಾ ಇದ್ವಿ. ಕೆಲಸ ಮಾಡ್ತಾಯಿದ್ರೆ ಸಮಯ ಹೋಗೋದೇ ಗೊತ್ತಾಗಲ್ಲ, ಹಾಗೆ ಆಗಿತ್ತು. 6 ಗಂಟೆಗೆ ಹೊರಡಬೇಕು ಅಂತ ಅಂದ್ಕೊಂಡಿದ್ವು, ಆದರೆ ನಾವು ಹೊರಡೋಷ್ಟೊತ್ತಿಗೆ 7:30 ಆಯಿತು. ಹಾಗೆಯೇ ನಾವು ಅಂದ್ಕೊಂಡಿದ್ದು ಬೆಳಿಗ್ಗೆ ಬೇಗ ಎದ್ದು ಒಂದು 5:30 6 ಗಂಟೆ ಟ್ರೈನ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಆದರೆ ಭಾನುವಾರ ಆಗಿದ್ದರಿಂದ ನನ್ನ ತಮ್ಮ ಫ್ರೀ ಇದ್ದ ಅಂತ ಹೇಳಿಬಿಟ್ಟು ಅವನನ್ನೇ ಜೊತೇಲಿ ಕರ್ಕೊಂಡು ಹೋದ್ವಿ. ಇಲ್ಲ ಕಾರಿತ್ತಲ್ಲ, ಅದರಿಂದ ಕರ್ಕೊಂಡು ಹೋದ್ವಿ. ಇಲ್ಲ ಅಂದಿದ್ರೆ ನಿಜವಾಗ್ಲೂ ನಾವು ಟೈಮ್ ಮ್ಯಾನೇಜ್ ಮಾಡೋಕ್ಕಾಗ್ತಾನೆ ಇರಲಿಲ್ಲ ಅಂತಲೇ ಹೇಳ್ತೀನಿ. ಅಂದ್ಕೊಂಡಿದ್ದ ಸಮಯನೇ ಬೇರೆ, ಅದಕ್ಕಿಂತ ಜಾಸ್ತಿ ಸಮಯ ಆದಮೇಲೆ ನಾವು ಹೊರಟ್ವಿ. ಅದರಿಂದಾಗಿ ಇಲ್ಲಿ ನನ್ನ ಮಗಳಿಗೆ ಇನ್ನೂ ತಿಂಡಿ ನಾವೇನೋ ಇದ್ಬಿಡ್ತೀವಿ, ಅದೇ ಮಕ್ಕಳೇ ದೇವರಲ್ವ, ಅವ್ರಿಗೆಲ್ಲ ಏನಂತೇಳಿ ನಾನು ಆ್ಯಪಲ್ ಜ್ಯೂಸನ್ನ ಮಾಡಿಕೊಂಡು, ಹಾಗೆಯೇ ಅವಳಿಗೆ ನೀರು ಎಲ್ಲ, ಇವಾಗ ಮಕ್ಕಳಿದ್ದಾರೆ ಅಂದ ತಕ್ಷಣ ಅವ್ರಿಗೆ ತಿನ್ನೋಕ್ಕಾಗಿರ್ಬೋದು ಕುಡಿಯೋಕ್ಕಾಗಿರ್ಬೋದು ಎಲ್ಲನೂ ರೆಡಿ ಮಾಡ್ಕೊಳ್ಳೋದು ಒಂದು ಕೆಲಸನೇ ಆಗುತ್ತೆ. ಅದರಿಂದಾಗಿ ಎಲ್ಲನೂ ಅವಳಿಗೆ ಆ್ಯಪಲ್ ಜ್ಯೂಸ್ ಆಗಿರ್ಬೋದು ನೀರಾಗಿರ್ಬೋದು ಎಲ್ಲ ಎತ್ತಿಟ್ಕೊತಾ ಇದ್ದೀನಿ. ಹಾಗೆಯೇ ಪೂಜೆ ಸಾಮಾನುಗಳು ಬಂದು ನೈವೇದ್ಯಕ್ಕೆ ಅಂತ ಒಂದಷ್ಟು ಲಿಸ್ಟ್ ಇತ್ತು, ಹಾಗೆಯೇ ಪೂಜೆಗೆ ಅಂತ ಹೇಳಿ ಲಿಸ್ಟ್ ಇತ್ತಲ್ಲ, ಅದೆಲ್ಲ ಇಲ್ಲಿಂದನೇ ತೊಗೊಂಡು ಹೊರಡ್ತಾ ಇದ್ವಿ. ಅಲ್ಲಿಗೆ ನಾವು ಹಣ್ಣು ಮತ್ತು ಹೂವು ಮಾತ್ರ ಬ್ಯಾಲೆನ್ಸ್ ಇಟ್ಕೊಂಡಿದ್ವಿ, ಯಾಕಂದರೆ ಅದೆಲ್ಲ ಒಣಗೋದ್ರೆ ಹಾಳಾಗ್ಬಿಟ್ರೆ ಅಂತ ಹೇಳಿಬಿಟ್ಟು ಬೇಕಾದ್ರೆ ತೊಗೊಂಡೋಗೋಣ ಅಂತ ಹೇಳಿಬಿಟ್ಟು. ಸೊ ಹೊರಡೋಷ್ಟೊತ್ತಿಗೆ 7:30 ಆಗೇ ಹೋಯ್ತು. 7:30ಗೆಲ್ಲ ಹೊರಟ್ವಿ. ನನ್ನ ಮಗಳೂ ರೆಡಿ ಎಲ್ಲ ಆಯಿತು. ಎಲ್ಲಾದರೂ ಹೋಗ್ಬೇಕಂದ್ರೆ ಅವಳ್ದೇನು ಹಠ ಇಲ್ಲ, ಎಬ್ಸಿದ್ರೆ ಸಾಕು ಎದ್ಬಿಡ್ತಾಳೆ. ಎದ್ದು ಸ್ನಾನ ಎಲ್ಲ ಮಾಡಿಸ್ಕೊಂಡು ಅವ್ರ ಅಪ್ಪನ ಕೈಲೇ ರೆಡಿ ಆಗಿದ್ಲು.
ಈ ಲತೆ ನೀನೇ, ಈ ಸುಮ ನೀನೇ, ಈ ಸುಮದಂದ.
ಹೋಗೋ ದಾರಿನಲ್ಲಿ ಹೂವು ಹಾಗೆ ಹಾರ ಹಣ್ಣು ಎಲ್ಲ ತೊಗೊಂಡೋಗೋಣ ಅಂತ ಹೇಳಿಬಿಟ್ಟು ದಾರಿನಲ್ಲಿ ನಿಲ್ಲಿಸಿದ್ದು. ಏನೇನು ಮಿಸ್ಸಿಂಗ್ ಇತ್ತು ಆ ಪದಾರ್ಥಗಳೆಲ್ಲನೂ ತೊಗೊಂಡ್ವಿ, ಹೊರಟ್ವಿ. ಇನ್ನು ಜ್ಯೂಸ್ ಮಾಡ್ಕೊಂಡು ಬಂದಿದ್ನಲ್ಲ, ಅದನ್ನು ಕುಡಿತಿದ್ದಾಳೆ. ಆ ಥರ ಯಾವಾಗಲೂ ಏನು ಕುಡ್ಕೊಂಬಿಡಲ್ಲ, ಇವತ್ತು ಹೊಟ್ಟೆ ಸ್ವಲ್ಪ ಹಸ್ದಿತ್ತು ಅನಿಸುತ್ತೆ, ಬೇಗ ಕೂಡ ಎದ್ದಿದ್ಲಲ್ಲ ಅದರಿಂದಾಗಿ ಕುಡಿತಿದ್ಲು. ಇಲ್ಲ ಅಂದರೆ ಪ್ರತಿದಿನ ಅವಳಿಗೆ ಊಟ ತಿನ್ನಿಸಿ ಆ ಜ್ಯೂಸ್ ಕುಡಿಸೋಷ್ಟೊತ್ತಿಗೆ ನಂಗೆ ಸಾಕಾಗೋಗುತ್ತೆ. ಇಲ್ಲಿ ನಾನು ಮೊದಲಿಗೆ ಇವಾಗ ನಮ್ಮ ಹಸ್ಬೆಂಡ್ ಮನೆಗೆ ಬಂದಿದ್ದೀವಿ. ಹಸ್ಬೆಂಡ್ ಮನೆಯಿಂದ ಒಂದು ಹತ್ರನೇ ದೇವಸ್ಥಾನ ಇರೋದು. ಅದರಿಂದಾಗಿ ಮೊದಲು ಮನೆಗೆ ಹೋಗಿ ಅಲ್ಲಿಂದ ಸ್ವಲ್ಪ ಸಾಮಾನೆಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿಕೊಂಡು ಇವಾಗ ನಾವು ವೀರಭದ್ರೇಶ್ವರ ಸ್ವಾಮಿ ಪೂಜೆ ಮಾಡೋಕ್ಕಿಂತ ಮುಂಚೆ ನಮ್ಮನೆ ಹೆಣ್ದೇವರಾದಂಥ ಮಂಚಮ್ಮಗೆ ಪೂಜೆ ಮಾಡಬೇಕಿತ್ತು. ಅದರಿಂದಾಗಿ ಮಂಚಮ್ಮ ವೀರಭದ್ರೇಶ್ವರ ಸ್ವಾಮಿಗೆಲ್ಲ ಸಪ್ರೇಟಾಗಿ ಎತ್ತಿಟ್ಕೊಂಡ್ವಿ. ಈಗ ನೋಡ್ಬೋದು ನೀವು, ಮಂಚಮ್ಮ ದೇವ್ರಿಗೆ ಪೂಜೆ ಮಾಡಿಸ್ಕೊಂಡು ಆಮೇಲೆ ವೀರಭದ್ರೇಶ್ವರ ಸ್ವಾಮಿಗೆ ಹೋಗ್ಬೇಕಾಗಿರೋದ್ರಿಂದ ಈಗ ಮಂಚಮ್ಮ ದೇವಸ್ಥಾನದ ಹತ್ರ ಇದ್ದೀವಿ. ಅಲ್ಲಿ ಚಿಕ್ಕ ದೇವಸ್ಥಾನ, ಇನ್ನೊಂದು ದೇವಸ್ಥಾನ ದೊಡ್ಡದಾಗಿ ಕನ್ಸ್ಟ್ರಕ್ಷನ್ ಆಗ್ತಾಯಿದೆ, ನೀವು ನೋಡ್ತಾ ಇರ್ಬೋದು. ಇವಾಗ ಚಿಕ್ಕ ದೇವಸ್ಥಾನ ಇತ್ತಲ್ಲ, ಅದನ್ನು ಪೂಜೆ ಮಾಡಿಸ್ಕೊಂಡು ಹೊರಟ್ವಿ. ಹಾಗೆಯೇ ಅದ್ರ ಪಕ್ಕದಲ್ಲೇ ಮಂಚಮ್ಮ ದೇವರಿತ್ತಲ್ಲ, ಅದ್ರ ಹಿಂದೆಯೇ ಬಸವನ ದೇವಸ್ಥಾನ ಕೂಡ ಇತ್ತು. ಇವಾಗ ಅಲ್ಲಿಗೂ ದೀಪ ಹಚ್ಬಿಟ್ಟು ಹೊರಡ್ತಾ ಇದ್ದೀವಿ. ತುಂಬ ಬಿಸಿಲು ಅಂದರೆ ಬಿಸಿಲು. ಇವಾಗ ಮಂಚಮ್ಮ ತಾಯಿದು ಪೂಜೆ ಎಲ್ಲ ಮುಗೀತು. ಇವಾಗ ಅಲ್ಲಿದ್ದವ್ರಿಗೆಲ್ಲ ಸ್ವಲ್ಪ ಪ್ರಸಾದನ ಕೊಟ್ಟು ಇವಾಗ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನದ ಹತ್ರ ಹೊರಡ್ತಾ ಇದ್ದೀವಿ. ಇವಾಗ ನೋಡ್ತಾ ಇದ್ದೀರಲ್ಲ ನೀವು, ಇದೇ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ. ಹೋದ್ವಿ, ತುಂಬ ಜನ ನಿಂತಿದ್ರು, ಕುಂತಿದ್ರು, ಕಾಯ್ತಾಯಿದ್ರು. ಯಾಕೆ ಅಂದರೆ ಹುಂಡಿ ಕಳ್ತನ ಆಗಿತ್ತಂತೆ. ಅದರಿಂದಾಗಿ ಯಾವುದೇ ರೀತಿ ಪೂಜೆ ಇನ್ನೂ ಸ್ಟಾರ್ಟ್ ಆಗಿರಲೇ ಇಲ್ಲ. ಪೊಲೀಸವರೆಲ್ಲ ಬಂದಿದ್ರಂತೆ, ಅದಕ್ಕೋಸ್ಕರ ನಾವು ಕೂತು ಕಾಯ್ತಾ ಇದ್ವಿ. ಅದಾದ ಸ್ವಲ್ಪ ಹೊತ್ತಿಗೆ ಪೂಜೆ ಮಾಡೋಕ್ಕೆ ಪರ್ಮಿಷನ್ ಕೊಟ್ಟರು. ಅದಾದಮೇಲೆ ದೇವರೆಲ್ಲ ಅಲಂಕಾರ ಮಾಡಿ ಪೂಜೆಗೆ ರೆಡಿ ಮಾಡಿಕೊಂಡು ಸದ್ಯ ನಮ್ಮ ಪುಣ್ಯಕ್ಕೆ ಪೂಜೆ ಮಾಡಿದ್ರು. ಇದೇ ರೀತಿಯಾಗಿ ಒಂದು 2-3 ಸಲ ಅಭಿಷೇಕ ಮಾಡಿಸೋಣ ಅಂದ್ಕೊಂಡಾಗೆಲ್ಲನೂ ಮುಂದೆ ಹಾಕ್ಕೊಂಡು ಬರೋ ಹಾಗೆ ಆಗಿತ್ತು ನಮ್ಮ ಸಂದರ್ಭ.
ಸದ್ಯ ಇವತ್ತು ಹಾಗೆ ಆಗುತ್ತೇನೋ ಅಂತ ಅಂದ್ಕೊಂಡು ತುಂಬ ಬೇಜಾರಾಗ್ತಿತ್ತು. ಸದ್ಯ ದೇವ್ರ ದಯೆ ಅಂತಲೇ ಹೇಳ್ಬೋದು. ನಾವು ಹೋದ್ಮೇಲೆ ಸದ್ಯಕ್ಕೆ ಲೇಟ್ ಕೂಡ ಆಗಿತ್ತು, ಇನ್ನು ಬೇಗ ಹೋಗೋ ಪ್ಲ್ಯಾನ್ ಇತ್ತು, ಬಟ್ ಸ್ವಲ್ಪ ಲೇಟೇ ಆಯಿತು. ಹಾಗಾದ್ರೂ ಪರವಾಗಿಲ್ಲ ಅಂತ ಹೇಳಿ ಹೋದ್ವಿ. ಆಗೋದೆಲ್ಲ ಒಳ್ಳೆಯದಕ್ಕೆ ಅಂತಾರಲ್ಲ, ಇದಕ್ಕೇನೆ ಅಂತ ಅನಿಸುತ್ತೆ. ನಾವು ಹೋದ್ಮೇಲೆ ಪೂಜೆ ಸ್ಟಾರ್ಟ್ ಆಗಿದ್ದು ತುಂಬಾ ಖುಷಿ ಆಯಿತು. ಮೊದಲನೇ ಪೂಜೆ ಮಾಡಿಸ್ದಾಗೇ ಫೀಲ್ ಆಯಿತು ನಿಜವಾಗ್ಲೂ. ಹೋಗಿ ಪೂಜೆ ಎಲ್ಲ ಅಚ್ಚುಕಟ್ಟಾಗಾಯಿತು. ದೇವ್ರ ಹತ್ರ ಒಳ್ಳೇದು ಮಾಡ್ಕೋ ತಂದೆ ಅಂತ ಕೇಳಿಕೊಂಡು ಪ್ರಸಾದ ಎಲ್ಲ ಸ್ವೀಕಾರ ಮಾಡಿ ಹೊರಟ್ವಿ ಮನೆಗೆ. ಪೂಜೆ ಎಲ್ಲ ಮುಗಿಸಿ ಮನೆಗೆ ಬರೋಷ್ಟೊತ್ತಿಗೆ 2:30 ಆಗಿತ್ತು. ಸ್ವಲ್ಪ ಊಟ ಎಲ್ಲ ಮುಗಿಸಿ, ಪೂಜೆ ಎಲ್ಲ ಮುಗ್ದಿತ್ತಲ್ಲ, ಊಟ ಎಲ್ಲ ಮುಗಿಸಿ ಹಾಗೆಯೇ ಸ್ವಲ್ಪ ಪ್ರಸಾದನ ರೆಡಿ ಮಾಡಿಕೊಂಡು ಬೀದಿಯವ್ರಿಗೆ ಆದರೂ ಕೊಡೋಣ ಅಂತ ಹೇಳಿಬಿಟ್ಟು ಪ್ರಸಾದನ ರೆಡಿ ಮಾಡ್ಕೊಂಡ್ವಿ. ಪ್ರಸಾದನ ರೆಡಿ ಮಾಡಿ ಬೀದಿಯವ್ರಿಗೆ ಕೊಡೋಷ್ಟೊತ್ತಿಗೆ ಸುಮಾರು 6 ಗಂಟೆ ಆಯಿತು. 6 ಗಂಟೆ ಆದಮೇಲೆ ಒಂದು ಅರ್ಧ ಗಂಟೆ ಕೂತು ನಿಂತು ಮಾಡೋಷ್ಟೊತ್ತಿಗೆ ಹೊರಡೋ ಟೈಮ್ ಬಂದೇ ಬಿಡ್ತು.
ಅಪ್ಪ ಬರಲ್ಲ ಕಣೆ.
ಅಪ್ಪ ಬರಲ್ಲ, ಬಾಯ್ ಮಾಡ್ಬಿಡು.
ಸಮ ಅಪ್ಪ ಬರಲ್ಲ. ಆ ಕಡೆಯಿಂದ ಬನ್ನಿ, ಆ ಕಡೆಯಿಂದ.
ಬಾಯ್ ಮಾಡು.
ಅಪ್ಪ ಇಟ್ನಲ್ಲಿ ಕೊಪ್ಪಳಲ್ಲಿ ಬಾಯ್ ಮಾಡಿ, ಬಾಯ್ ಮಾಡಿ ಬನ್ನಿ.
ಓ ಬರ್ತೀವಿ
ಬರ್ತೀವಿ.
ಬಾಯ್ ತಮ್ಮ.
ಏ ಈಗ ನೀನ್ ಹೇಳು, ಅಪ್ಪ ಬೇಕಾ ಅಮ್ಮ ಬೇಕಾ ಹೇಳು.
ಏ
ಸಮ್ಮು
ಬಾಬಿ ಬಪ್ಪ ಸಮ ಬಾಯ್. ಏಯ್ ಯಾಕೆ ಬರ್ಬೇಕಾ?
ಬರ್ಬೇಕಾ ಪಪ್ಪ ಬೇಡವಾ? ನಾನ್ ಬೇಕಾ ಬೇಡವಾ? ಬೇಡ. ಇಬ್ರು ಬೇಕಾ? ಅಪ್ಪ ಬೇಡ, ಇಲ್ಲೇ ಇರ್ಲಿ ಬಿಡು. ಹೊಂಟೋಯ್ತದಲ್ಲವ, ಬೇಜಾರ್ ಮಾಡ್ಕೋಬೇಡ ಕುಮ್ಮಿ.
ಬಾಯ್ ಬಾಯ್ ಬಂಗಾರಿ ಬಾಯ್.
ಇಲ್ ನೋಡಿ ಇಲ್ಲಿ ಸಮ್ಮ, ಈಗ ನೀನ್ ಒಂದ್ ಮಾತ್ ಹೇಳಪ್ಪ. ಅಪ್ಪ ಬೇಕಾ ಅಮ್ಮ ಬೇಕವ?
ಹೇಳು ಬಾಯ್ ಯಾರ್ ಬೇಕು?
ಬೇಡ ಬಿಡು ಸಮ್ಮ, ತಗಿ ಪಪ್ಪ. ಈಗ ಅಮ್ಮ ಒಬ್ಳೆ ಸಾಕು, ನಾನೇ ನೀಟಾಗಿ ನೋಡ್ಕೋತೀನಿ ನಿನ್ನ ಬಿಡು. ನಾನೇ ನೀಟಾಗಿ ನೋಡ್ಕೋತೀನಿ ನಿನ್ನ.
ನನ್ಗೆ ಯಾಕೆ ಹೊಡಿತಾ ಇದೀಯಾ? ನನ್ಗೆ ಯಾಕೆ ಹೊಡಿತಾ ಇದೀಯಾ? ಮಗ ಸ್ವಲ್ಪ ರೈಸ್ ಆಯ್ತಾ?
ಏನ್ ಅನಿಸ್ತು ನಿಮ್ಗೆ?
ನನಗೆ ನನ್ನ ಮಗಳು. ಹಾ ಆಯ್ತು ಚಿಕ್ಕಮ್ಮ ಬರ್ತೀವಿ.
ನಿಮ್ ಮಗಳು ಆ ತರ ರಿಯಾಕ್ಟ್ ಮಾಡದ್ಲಲ್ಲ, ನಿಮ್ಗೆ ಏನ್ ಅನ್ನಿಸ್ತಾ ಇದೆ?
ನನ್ನ ಮಗಳು ಅಂದರೆ ಪ್ರಾಣ ನನಗೆ. ನನ್ನ ಮಗಳನ್ನ ನಾನೆಷ್ಟು ಪ್ರೀತಿ ಮಾಡ್ತೀನೋ ಅದಕ್ಕಿಂತ ಜಾಸ್ತಿ ನನ್ನ ಮಗಳು ಪ್ರೀತಿ ಮಾಡ್ತಾಳೆ ಅನ್ನಿಸ್ತು.
ನಿಜ, ಅದಂತೂ ನಿಜ. ನೋಡಿ, ನಾನು ಬೇಕಂತೆ, ನೀವು ಬೇಕಂತೆ.
ಯಾವತ್ತೂ ಅವಳು ಯಾರಿಗೂ ಭೇದ ಭಾವ ಮಾಡಿಲ್ಲ ಅಪ್ಪ ಅಮ್ಮನ ವಿಷಯದಲ್ಲಿ.
ಹೌದು ಹೌದು, ನಿಜ. ಅದಂತೂ ಅದೆಷ್ಟೋ ಸತಿ ಪ್ರೂವ್ ಆಗಿದೆ.
ನಾವು ಹೆಂಗೆ ಸಮಾನ ಪ್ರೀತಿ ತೋರಿಸ್ತೀವೋ ಅವಳು ಹಂಗೆ ಸಮಾನ ಪ್ರೀತಿ ತೋರಿಸ್ತಾಳೆ.
ನೋಡ್ಬೋದು ನೀವು, ಪೂಜೆ ಎಲ್ಲ ಮುಗಿಸಿ ಹೊರಡೋಷ್ಟೊತ್ತಿಗೆ 7:30, 7:30, ಸಂಜೆ 7:30 ಆಯಿತು. ಇಲ್ಲಿಂದ ಹೋಗಿ ಮನೆಯಲ್ಲಿ ಅಡುಗೆ ಮಾಡಿ ಊಟ ಮಾಡೋಷ್ಟೊತ್ತಿಗೆ 11 ಗಂಟೆ ಆಯಿತು. ನಾ 7:30ಗೆ ಬಿಟ್ಟಿದ್ವಲ್ಲವ, ಮನೆಗೆ ರೀಚ್ ಆಗೋಷ್ಟೊತ್ತಿಗೆ 9:30 ಆಯಿತು. ಅಲ್ಲಿಂದ ಇನ್ನು ಅಡುಗೆ ಮಾಡಿ ಊಟ ಮಾಡಿ ಮಲ್ಕೊಳ್ಳೋಷ್ಟೊತ್ತಿಗೆ 11 ಗಂಟೆ ಆಯಿತು. ಆದ್ರೂ ಈ ದಿನ ಹೋಗಿದ್ದೇ ಗೊತ್ತಾಗಲಿಲ್ಲ. ಯಾಕಂದರೆ ಈ ದಿನವೇ ಒಂದು ಸ್ಪೆಷಲ್ ಅಲ್ವಾ. ಪೂಜೆ ಅಂದ ತಕ್ಷಣ, ಪೂಜೆ ದೇವ್ರ ಪೂಜೆ ಅಂದ ತಕ್ಷಣವೇ ಅದೇನಾದರೂ ಇರಲಿ ಒಂಥರ ಸಮಾಧಾನ. ಕಷ್ಟ ಇರಲಿ ಸುಖ ಇರಲಿ, ಅದು ದೇವ್ರು ಕೊಟ್ಟಿರೋಂಥ ವರ ನಮಗೆ, ಭಿಕ್ಷೆ ನಮಗೆ ಅಂತಲೇ ಹೇಳ್ತೀನಿ. ತುಂಬ ಚೆನ್ನಾಗೋಯ್ತು ದಿನ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಕೂಡ ಮಾಡಿ. ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಧನ್ಯವಾದಗಳು.